FIR ಮಾಡ್ಸಾರ ಸರ್ ಇವರು. SP ಸಾಹೇಬ್ರಿಗೆ ಕೇಳಿ ಸರ್, ನಾನು ರೌಡಿ ಶೀಟರ್ ಸರ್? ಇವತ್ತು ನಾ ಎಲ್ಲರೂ ಹೋಗ್ಬೇಕಂದ್ರೆ ನಾ ಪಾಸ್ಪೋರ್ಟ್ ತೊಗೊಳಕ್ ನಂಗೆ SP Saheb reject ಮಾಡ್ಲತ್ತಾರ, ನೀ ಕೊಡ್ಲಕ್ ಬರಲ್ಲ ಅಂತ ಹೇಳಿ. ಇದೇ ಸರ್ ನನ್ನ ಎದುರು ಸೋತವ್ ಸರ್. ನನ್ನ ಮೇಲೆ FIR ಮಾಡ್ಸೇನ್ ಸರ್, ಒಂದು ಅಧಿಕಾರ ಇದು ಬಳಸ್ಕಿಸಿನ್ ಸರ್.
ಯಾವುದು ಯಾವುದು ವೈಯಕ್ತಿಕ ಯಾವುದು ಬೇಡ.
ಕೇಳಿ ಸರ್ SP Saheb, ಏನಾಯ್ತು?
ಈಗ
ಅನ್ಪಾರ್ಲಿಮೆಂಟ್ರಿ ವರ್ಡ್ ನಾನು ಮಾತಾಡಿನ? ನಾ ಏಕ ವಚನದಾಗ ಮಾತಾಡಿನ?
ಶರಣು, ಈಗ
ಅಂದ್ರೆ ಆಕಳುಗಳು ಉಳ್ಸತ್ತಪ್ಪ, ಕಡ್ದು ಹಾಕ್ಬೇಕಾ? ಹಾಲು ಕುಡ್ದು ಆಕಳುಗಳಿಗೆ ನಾವೆಲ್ಲರೂ ಕಲ್ತು.
ಎಲ್ಲ ವಿಷಯ ಇದು ಮಾಡೋದು ಬೇಡ, ಕೇಳ್ರಿ ಈಗ.
ಅಲ್ಲ ಸರ್, ನಾನು ರೌಡಿ ಶೀಟರ್ ಏನ್ ಸರ್? ಯಾರ ಮೇಲೆ ಕೈ ಮಾಡಿನ ನಾನು? ನನ್ನ ಪಾಸ್ಪೋರ್ಟ್ ಕೊಡ್ಲಿಕ್ಕೆ ನಂಗೆ SP Saheb reject ಮಾಡ್ಲತ್ತಾರ, ನಂಗೆ ನೋವಾಗಲ್ಲ ಸರ್? ನಂಗೆ ನೋವಾಗಲ್ಲ ಸರ್? ಏನ್ ಕೇಸ್ ಸರ್? ನಾ ಏನ್ ತಪ್ಪು ಮಾಡೀನಿ? ನನ್ನ ಪಾಸ್ಪೋರ್ಟ್ ಯಾಕೆ ಕೊಡ್ಬಾರ್ದು SP ಸಾಹೇಬ್ರು? ಅದು ಕಂಪ್ಲೇಂಟಾ? ಅದು ನಾನು ತಪ್ಪು ಮಾಡ್ದ ಅಂದ್ರೆ ಆಕಳುಗಳಿಗೆ ಎಲ್ಲರ ಕಲ್ತು ಕಡ್ದು ಹಾಕಮ್ಮ ನಾವು.
ಅಲ್ಲಲ್ಲ ನೋಡಿ ಶರಣು, ಈಗ ಅಷ್ಟು ಎಮೋಷನಲಿ ಮಾತಾಡೋ ಅವಶ್ಯಕತೆ ಇಲ್ಲ. ಅದೇನೇ ಪರ್ಸನಲ್ ವಿಷಯಗಳಿದ್ರೆ ಪರ್ಸನಲ್ ವಿಷಯಗಳಿದ್ರೆ ಚೇಂಬರ್ ಕೂತು ಚರ್ಚೆ ಮಾಡೋಣ.
ರಿಕ್ವೆಸ್ಟ್ ಮಾಡತ್ತೀವಿ ಮೂವರು MLA ಕಲ್ತು ಸರ್. ರಿಕ್ವೆಸ್ಟ್ ಮಾಡಿದ್ವಿ ಸರ್ SP ಅವ್ರಿಗೆ ಸರ್.
ಹೇಳಿದ್ನಲ್ಲ, ವೈಯಕ್ತಿಕ ವಿಚಾರಗಳಿದ್ರೆ ನಾವು ನಾಲ್ಕು ಹೇಳಿದ್ನಲ್ಲ.
ನಾವು ನಮ್ಮಂತವ್ರು MLA ಆಗಿದೆ ತಪ್ಪ ಪಾಪ, ಅದಕ್ಕೆ ಅಂಥವ್ರದೆಲ್ಲ ಹಂಗೆ ಮಾಡ್ತೀರಿ ಸರ್ ನೀವು.
ಅಯ್ಯೋ, ಮತ್ತೆ ಅಯ್ಯೋ ಅಯ್ಯೋ, ನಾನು ಹೇಳ್ದಲ್ಲ ಈಗ ನನಗೆ ಹೇಳಿ.
ಯಾಕಂದ್ರೆ SP ಅವ್ರಿಗೆ ನಾವು ವಿಡಿಯೋ ಹಾಕಂದ್ರೆ ನಮ್ಮೆಲ್ಲ ಸ್ಫೂರ್ತಿ ಕ್ಯಾಂಡಿಡೇಟ್ ಎಲ್ಲ ಕಡೆ ಎಲ್ಲ ಕಾರ್ಯಕ್ರಮಕ್ಕೆ ಪೊಲೀಸರು ಎಸ್ಕಾರ್ಟ್ ತೊಗೊಂಡು ಹೋಗ್ತಾರ ಅವ್ರಿಗೆ, ಎಲ್ಲ PSI.
ಬಗ್ಗೆ ನೋಡ್ಬೇಕಾಗ್ತದೆ ನೋಡಿ ಸರ್. ಇವತ್ತಿಗೆ ಯಾವುದು ಕೂಡ ಇದು ಆಗಲ್ಲ ಸರ್. ಮತ್ತೆ ನಾವು ಶಾಸಕರಿಗೆ ಈಗ ತಾವು ಒಂದು ಅಧ್ಯಕ್ಷತೆಗೆ ಬರ್ತೀವಿ, ತಾವು ನಮ್ಗೆ ಗೌರವ ಕೊಡೋದಿದೆ. ಈಗ MLC ಅವರಿಗೆ ಏನ್ ಗೌರವ ಕೊಡ್ಬೇಕು, ಅವ್ರಿಗೆ ಕೊಡ್ಬೇಕು ಸರ್.
ನಾವು MLA ಇಲ್ಲ ಸರ್, ನಾವು ಅವರೇ MLA. ನಾವು KDP ಹಾಲ್ನಾಗ ಬರ್ಲಕ್ಕ, ಸೆಷನ್ ಹಾಲ್ನಾಗ ಬರ್ಲಕ್ಕ ಅಷ್ಟೇ ನಾವು.
ಶಿಷ್ಟಾಚಾರ ಪಾಲನೆ ಮಾಡಿ ಅಂತ ಹೇಳ್ಬಿಡಿ. ಸ್ಪೆಸಿಫಿಕ್ ಆಗಿ ಯಾವುದು ಕಂಪ್ಲೇಂಟ್ MLAs ಕೊಟ್ಟರೆ ನೀವು
ನಮ್ದು
Sir sub inspector SP Saheb sir, ನಿಮ್ಗೆ ವಿಡಿಯೋ ಹಾಕಂದ್ರೆ ಹಾಕ್ತೀವಿ. ಎಲ್ಲ PSIಗಳು
ನೀವು ಇನ್ಸ್ಟ್ರಕ್ಷನ್ಸ್ ಕೊಡಿ.
ಯಾವುದೇ ಒಂದು ಕಾರ್ಯಕ್ರಮದಾಗ ನಾವಿದ್ದಾಗ ನಮ್ಮ ಸುತ್ತಮುತ್ತ ಪೊಲೀಸರು ಯಾರು ಇರಲ್ಲ ಸರ್, ಹೋಮ್ ಗಾರ್ಡ್ ಇರಲ್ಲ ನಮ್ಮ ಜೊತೆ. PSIಗಳು ಆ ಕಡೆ ಅವ್ರಿಗೆ ಎಸ್ಕಾರ್ಟ್ ಕೊಡ್ಸ್ಕೊಂಡು ಹಿಂಗೆ ಹೋಯ್ತಾರೆ. ರಾಜಾಗ ಹೋಯ್ದಪ್ಲೆ, ರಾಜ ಮಹಾರಾಜ ಹೆಂಗೆ ಹೋಯ್ತಿರಲ್ಲ ಹಿಂದಕ್ಕೆ ಹಂಗೆ ಹೋಯ್ತಾರ ಅವ್ರಿಗೆ.
ನಮ್ಮ ಹುಮ್ನಾಬಾದ್ ಇದೇ ಸಮಸ್ಯೆ ಇದೆ ನೋಡಿ ಸರ್.
ಅವ್ರ ಮುಂದೆ ನಮಗೆ ಸೋಲ್ಸ್ದಾಗ ಒಯ್ಲಿ ಹಂಗೆ ನಮ್ದೇನ ನೋವಿಲ್ಲ.
ನಮ್ಮ ಹುಮ್ನಾಬಾದ್.
ಶಿಷ್ಟಾಚಾರ ಪಾಲನೆ ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ದೀವಿ, ಇನ್ನೊಂದ್ಸಲ ಸೂಚನೆ ಕೊಡ್ತೀವಿ. ಸ್ಪೆಸಿಫಿಕ್ ಏನಾದರೂ ಇದ್ರೆ ಬರವಣಿಗೆಯಲ್ಲಿ ಕೊಡಿ, ಆಕ್ಷನ್ ತಗೊಳ್ಳಿಕ್ಕೆ ಹೇಳ್ತೀವಿ.
ಎಲ್ಲ PSIಗಳು ಸರ್, ನಿಮ್ಗೆ ವಿಡಿಯೋ ಹಾಕ್ತೀವಿ ಸರ್ ನಾವು.
ಇದೇ ಶಿಷ್ಟಾಚಾರದ್ದು
ಜುರಿಡಿಕ್ಷನ್ ಬಿಟ್ಟು ಮಂಟಾಳದೊಳಗೆ ಸರ್ ನಿಮ್ಮ ಫೋಟೋ ಹಾಕ್ತೀವಿ, ಅವ್ರ ಜೊತೆ ಹೋಗೋರು ಅವ್ರಿಗೆ. ಹಿಂದಕ್ಕೆ ಹೆಂಗೆ ರಾಜ್ಯರಿಗೆ ಕರ್ಕೊಂಡು ಹೋಗ್ತಿರಲ್ಲ ಸರ್ ಅವ್ರಿಗೆ,
ಚಲೋ, ಅದ್ರ ಬಗ್ಗೆ ನಾನು
ಅದಕ್ಕಿಂತ ಓವರ್ ಆಕ್ಟ್ ಮಾಡ್ಲತ್ತಾರ ಸರ್. ಅಲ್ಲಿ ನಮ್ಗೆ ಜನರು ಅದನ್ನ ಮರ್ಯಾದೆ ಉಳಿತಾರ ಸರ್. ಹಂಗಂದ್ರೆ ನಮ್ಮ ಜೊತೆ ಒಬ್ಬ ಹೋಮ್ಗಾರ್ಡ್ ನಿಂದ್ರಲ್ಲ, ಅವ್ರ ಜೊತೆ ಪೊಲೀಸರು, PSI, inspector ಎಲ್ಲರೂ ಅವ್ರ ಜೊತೆ. ಇಲ್ಲ ಮುಖ್ಯಮಂತ್ರಿ ಮಕ್ಕಳಿಗೆ ಹಂಗೆ ಸಿಸ್ಟಮ್ ಇರೋದು ನಮ್ಗೆ ಹೇಳ್ಬಿಟ್ರು ಸರ್. ನಾವು ಅದಕ್ಕೆ ಹೊಂದಾಣಿಕೆ ಆತೀವಿ ನಾವು. ಮುಖ್ಯಮಂತ್ರಿ ಮಗ ಒಂದ್ಸಲ ಹುಟ್ಟರು ಸಾಕಪ್ಪ ಅಂತ ಹೇಳಿ.
ಅದು ಆಯ್ತು ಶರಣು, ಈಗ ಡಿಸ್ಕಷನ್ ಆಯ್ತು, ಅದ್ರ ಬಗ್ಗೆ ಹೇಳಿದ್ದೀನಲ್ಲ. ಈಗ ನೆಕ್ಸ್ಟ್.
ರೈತರಿಗೆ ಅನ್ಯಾಯ ಆಗೋದು ಬೇಡ ಅಂತ ಹೇಳಿ ಒಂದು ಉನ್ನತ ಮಟ್ಟದ ಮಾನ್ಯ ಮುಖ್ಯಮಂತ್ರಿ ಅವರ ಒಂದು ಅನುಮೋದನೆಗೆ ತಾವು ಜಿಲ್ಲೆಯಿಂದ ರೆಕಮೆಂಡ್ ಮಾಡಿದರೆ then ಅಲ್ಲಿ we can take it up at the highest level ಅಂತ ಅನ್ಸುತ್ತೆ.
ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ಗೆ ಕಳಿಸಿ ನನಗೆ ಒಂದು ಅದರ ಪ್ರತಿ ಕೊಡಿ, ಉಸ್ತುವಾರಿ ಸಚಿವರು ಅಂತ ಹೇಳಿ. ನಾನು ಅದನ್ನು ಮಾನ್ಯ ಮುಖ್ಯಮಂತ್ರಿಯವರಿಗೆ ಗಮನ we have taken against the officers also, that also should be highlighted.
ಅದು ಒಂದು ಮೆನ್ಷನ್ ಮಾಡ್ಬೇಕು ಸರ್.
ಅದನ್ನು ಒಂದು ಮೆನ್ಷನ್ ಮಾಡಿ, ಅದು ಮೆನ್ಷನ್ ಮಾಡಿ ನಮಗೆ ಕೊಟ್ಬಿಟ್ರೆ, ಅದು ಒಂದು 2 ಡೇಸಲ್ಲಿ ಕೊಟ್ಟರೆ ಅಥವಾ ನಮ್ಮ ಕ್ಯಾಬಿನೆಟ್
Naranja sugar factory ಜಪ್ತಿ ಮಾಡಿ, as you know, we have done 100%, 100%.
ನಾರಂಜ ಜಪ್ತಿ ಮಾಡಿ ನೀವು 100% ಆಗ್ಬೇಕಲ್ಲ. ನಾವು ಬರೀ ಸಭೆ ಮಾಡಿದೀವಿ, ಎಲ್ಲ ಮಾಡಿದೀವಿ. ಈ ಹೊಸ ಹಂಗಾಮ್ ಪ್ರಾರಂಭ ಆಗ್ತಾ ಇದೆ ಅಕ್ಟೋಬರ್ ನವೆಂಬರ್ ಅಲ್ಲಿ. ಇದು ಯಾರಾದ್ರೂ ಈಗ ಅಧಿವೇಶನ ನಡೀತದೆ 11ನೇ ತಾರೀಕಿಗೆ.
ಮಾಡಿಬಿಟ್ಟಿದ್ದಾರೆ and they don't have sugar stock, they have only ethanol.
If they do not have the sugar stock, then what is the next step for the government?
Yes. Sir, 1.5 crore, yes.
Whatever it is. But 1.5 ಕೋಟಿ ಅಂತ ಹೇಳಿದ್ರು ಒಬ್ಬೊಬ್ಬ ರೈತಿಗೆ 1 ಲಕ್ಷ 2 ಲಕ್ಷ ಅಂತ ಹೇಳಿ.
ಬಟ್ ನಮಗೆ 106 mm ಮಳೆ ಆಗಿದೆ. 253% ಎಕ್ಸಸ್ ಮಳೆ ಆಗಿದೆ. ಅದರಿಂದ ನಮ್ಮಲ್ಲಿ ಜೂನ್ ಮಂತಲ್ಲೇನೆ ಎಲ್ಲರೂ, ಹಾಗೆ ಜುಲೈ ಮಂತಲ್ಲೂ 29% ಡೆಫಿಸಿಟ್ ಇದೆ ಸರ್. 168.9 ಆಗಬೇಕಾಗಿತ್ತು, ಬಟ್ ಅದು 120.4 mm ಮಳೆ ಆಗಿದೆ. 4,21,000 ಟಾರ್ಗೆಟ್ ಇತ್ತು ಸರ್. ಅದರಲ್ಲಿ 4 ಲಕ್ಷ ಸರ್. ಎಲ್ಲ ಕ್ರಾಪು ಚೆನ್ನಾಗಿದೆ ಸರ್. 21ರಿಂದ 25ವರೆಗೂ ಒಳ್ಳೆ ಮಳೆ ಆಗಿತ್ತು ಸರ್. 45% ಎಕ್ಸೆಸ್ ರೈನ್ಫಾಲ್ ಆಗಿದ್ದು ಎಲ್ಲ ಬೆಳೆಗಳು ಚೆನ್ನಾಗಾಗಿದೆ.
ಮಳೆ ಮುನ್ಸೂಚನೆ, ಅದು ಮಳೆ ಕೊರತೆ ಇದೆ ಅಂತ ಇವತ್ತಿನ ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಸಪ್ಲೈ ಆಗಿದೆ. ಜುಲೈವರೆಗೆ ನಮ್ಗೆ 8,000 ಬೇಕಾಗಿತ್ತು, 5,000 ಕೊಟ್ಟಿದ್ದಾರೆ.
ಸರ್, ಓಪನಿಂಗ್ ಬ್ಯಾಲೆನ್ಸ್ ನಮ್ಮಲ್ಲಿ 4,900 ಇತ್ತು ಸರ್. ಟೋಟಲಿ ನಮ್ಮಲ್ಲಿ ಅವೈಲಬಲ್ 9,950.
ನಿಮ್ ಗೊಬ್ಬರದೇನೋ ತೊಂದರೆ ಇಲ್ವಾ?
ಇಲ್ಲ ಸರ್. ಅದೇ ಯೂರಿಯಾ ಕೇಳ್ತಿದ್ದಾರೆ ಸರ್, ಯಾಕಂದ್ರೆ ಕಂಟಿನ್ಯೂಸ್ ಎಕ್ಸೆಸ್ ರೈನ್ಫಾಲ್ ಆಗಿರೋದ್ರಿಂದ ಇದು ಇಲ್ಲಿ ಯೆಲ್ಲೋ ಕಲರ್ ಆಗಿದೆ, ಅಲ್ಲಿ ಕೊಡ್ತಾ
ನನ್ನ ಲಿಸ್ಟ್ ಇದೆ, KKRD funds ಯಾರು ಎಷ್ಟು ಕೊಟ್ಟಾರೆ, ಎಲ್ಲಿ ಎಷ್ಟು ಆಗ್ತಾ ಇದೆ. ಸೊ Basavkalyan 49 crores, nearly 50 crores. ಬಾಲ್ಕಿಲಿ zero, ಬಾಲ್ಕಿಲಿ zero, Basavakalyan 50 crores.
ಹೌದು, ಆ ಇಲಾಖೆ ಮೇಲೆ ನಮಗೆ ಫೇತ್ ಅದ, ಆ ಇಲಾಖೆ ಮೇಲೆ ನಮಗೆ ಫೇತ್ ಅದ, ನಾವು ಮಾಡ್ಲತ್ತೀವಿ.
ಅದು ಒನ್ ಮಿನಿಟ್ ಸರ್, ನನ್ನ ಮುಗಿಸಿ ನಾನು ಸರ್ let me finish.
ನಾನ್ ನಿಮ್ದು ಮಾತಾಡ್ಲ, ತಾವು Basavkalyan MLC, ತಾವು 2 ಕೋಟಿ ಅನುದಾನ ಬಂದಿದ್ದು ಇದು ಹುಮ್ನಾಬಾದ್ ಕೊಟ್ಟಿರಿ.
ಶರಣು
See, let
ಶರಣು ಶರಣು
ತಾವು ಹುಮ್ನಾಬಾದ್ ಕೇಳ್ರಿ, ಹಂಗೆ
me finish.
ಶರಣು, ಈಗ
I am talking quality.
ಹುಮ್ನಾಬಾದ್ ಕೇಳ್ರಿ
ಶರಣು ಒಂದ್ ನಿಮಿಷ ದಯವಿಟ್ಟು.
No, I must finish.
ಅಯ್ಯ ನೋಡಿ ಮೊಳೆಯವ್ರೆ, ನನಗೆ ಮಾತಾಡಿ ನೀವು.
I will finish. ಹಾ, ನಿಮಗೆ sir, I will finish sir, permit me
ನೋಡಿ ಈಗ ಸಭೆ ನನ್ನ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ನೀವೇನ್ ಮಾತಾಡಿದ್ರೆ ಗೌರವದಿಂದ ಶಾಸಕರುಗಳಿದ್ದೀರಿ,
sir. ನಿಮ್ಮ ಅಧ್ಯಕ್ಷತೆಯಲ್ಲಿ sir
sir.
ಜಿಲ್ಲೆ ಜನರಿಗೆ ಒಂದು ಒಳ್ಳೆ message ಹೋಗ್ಬೇಕು.
Basavakalyan not only Nirmiti Kendra, ಎವ್ರಿ ವರ್ಕ್ನು ಮಾಡ್ರಿ, ವರ್ಕ್ ವೈಸ್ ಮಾಡ್ರಿ, ನಾವು ರೆಡಿ ಇದ್ದೀವಿ.
ಆಯ್ತು ಆಯ್ತು, ಓಕೆ ಓಕೆ ಓಕೆ, ಆಯ್ತು.
ಅಷ್ಟು ನೀಟ್ ಕೆಲಸ ಬಸವ ಕಲ್ಯಾಣ ನಾವು ಮಾಡಿಸ್ಲತ್ತೀವಿ, ಅಷ್ಟು ಲಕ್ಷ ಕೊಟ್ಟು ಮಾಡಿಸ್ಲತ್ತೀವಿ ನಾವು.
ಮುಳಿ
ಆರಾಮ್ ಆರಾಮ್ ಸರಿ ಅವ್ರು ಮಾತು.
sir sir
CM enquiry ಮಾಡಿಸ್ತೀವಿ ಸರ್. CM ಆದಿತ್ಯ ಅಮ್ಲಾನ್ ವಿಶ್ವಾಸ್ ಎಂತ ಅಧಿಕಾರಿ ಅಂತ ನಿಮ್ಗೆ ಗೊತ್ತಾ?
emotional ಆಗೋದ್ ಬೇಡ.
sir, ನಂಗೆ
ಎಮೋಷನಲ್ ಆದ ಬೇಡ.
ಅಲ್ಲ ನೋಡಿ ಸರ್, ತಪ್ಪು ಸಂದೇಶ ಹೋಗ್ಬಾರ್ದು. ಇದು ಕೆಡಿಪಿ ಸಭೆ, ಇದು ತಪ್ಪು ಸಂದೇಶ ಹೋಗ್ಬಾರ್ದು. ಯಾವ ಕೆಲಸ ಹಾಳಾಗ್ಯದ ಪರ್ಟಿಕ್ಯುಲರ್ ಹೇಳಿ ನೋಡೋಣ. ಈ ಕೆಲಸ ಹಾಳಾಗ್ಯದ, ಇದು 90% ಮಾಡ್ಯಾರ ಅಂತ ಹೇಳಿದೆ, 50% ಅಲ್ಲ, ಈ ಕೆಲಸ 100% ಆಗಬೇಕಾಗಿತ್ತು. 90% ಯಾವಾಗ ಆಗ್ಯದ ಒಂದು ಹೇಳ್ರಿ.
ಪರಿಶೀಲನೆ ಮಾಡೋಣ ಮಾಡೋಣ. ಅವ್ರು ಹೇಳಿ, ಅವ್ರ ಮುಗಿಯೋಣ, ನೀವು ಮಾತಾಡಿ.
Sir, let me finish sir.
ಆ ಮಾತು ಹೇಳಿ.
Sir ನೋಡಿ, ಇಷ್ಟು huge amount tender process bypass ಮಾಡಿದ್ರೆ ಹ್ಯಾಂಗ್ ಸರ್? ಇದಕ್ಕೆ ಮತ್ತೆ ಅವ್ರ ನಿರ್ಮಿತಿ ಕೇಂದ್ರ ಹತ್ರ ಏನಿದೆ machinery, what is the capacity, what is the capability, how they can test the quality work? ಈ PWD ಒಂದು ಅದರ ಪರಂಪರೆ ಇದೆ. PRE ಏನೂ ಇಲ್ಲ, 5 5 crores, 50 crores for Nirmiti Kendra. And when we come to Bhalki, zero for Nirmiti Kendra. PWD 120 crores. I must appreciate you. You are a quality person, quality work. ಈಗ ನಾ ಹಿಂಗೆ ಮಾತಾಡಿದ್ರೆ ಮತ್ತೆ ಉಳಿಯೋರು ಯಾವ ಪಾಠ ಅಂತ ಕೇಳ್ತಾರೆ, ಈಶ್ವರ ಕಡೆ ತಾರೀಫ್ ಮಾಡ್ತಾರೆ. I not doing ತಾರೀಫ್.
Bhalki ಕೆಲಸನೂ ಬಸವ ಕಲ್ಯಾಣ ಕೆಲಸನೂ ಕಂಪ್ಯಾರಿಸನ್ ಮಾಡೋಣ, ನಾನು ರೆಡಿ ಇದ್ದೀನಿ ನಾನು.
See, see, see sir,
Bhalki ಕೆಲಸ ಬಸವ ಕಲ್ಯಾಣ ಕೆಲಸ ಕಂಪ್ಯಾರಿಸನ್ ಮಾಡೋಣ.
ಅವ್ರು ಹೇಳಿ.
see, see,
ನಿಮ್ಗೆ ಅವಕಾಶ ಇದೆ, ನೀವು ಮಾತಾಡಟ್ರಿ, ನೀವು ಮಾತಾಡಟ್ರಿ.
ಹೊಟ್ಟೆ ಕಿಚ್ಚಿನ ಮಾತುಗಳು ಸರಿಯಲ್ಲ ಇದು. ನಾನು ಮಾತಾಡ್ತೀನಿ ಸರ್, ನಾನು ಮಾತಾಡ್ತೀನಿ, ಅವ್ರು ಫಿನಿಶ್ ಮಾಡಲಿ.
ಅವ್ರು ಮಾತಾಡಿ ಮುಗಿಲಿ ಮುಗಿಲಿ
ಎಸ್.
see, I am with paper.
ಮುಗಿಲಿ
ನನ್ನ ಕಾಗದದಲ್ಲಿ ಪೇಪರ್ ಹೋಮ್ವರ್ಕ್ ಮಾಡಿ ಬಂದೀನಿ ನಾನು. ಹೋಮ್ವರ್ಕ್ ಪ್ರಕಾರ ಇಷ್ಟು ಹ್ಯೂಜ್ ಅಮೌಂಟು ಯಾಕೆ ಇದರಲ್ಲೂ ಇಲ್ಲ, ಉನ್ನಾದಿಲ್ಲ, ಭಾಲ್ಕಿ ಇಲ್ಲ, ಅವರಾದಿಲ್ಲ, ಭಾಲ್ಕಿಲಿ ಜೀರೋ ಇದೆ. ಸೊ what is ಸಂದೇಶ ಹೋಗ್ತದ?
ಮಾತಾಡ್ತೇನೆ.